Hi hello, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ತುಂಬ ಕ್ರಿಸ್ಪಿಯಾಗಿ ತುಂಬ ಈಸಿ ವೇಯಲ್ಲಿ ಏನು ಓನಿಯನ್ ಪಕೋಡ ಹೇಗೆ ಮಾಡೋದು ಅಂತ ಹೇಳ್ತಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ, ಬಟ್ ನಾನು ಸ್ವಲ್ಪ ಎಲ್ಲ ಏನು ಸ್ವಲ್ಪ ಚೇಂಜ್ ಇರುತ್ತೆ. ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಅದನ್ನು ಅಂದ್ಕೊಂಡು ಇರಲ್ಲ ಈ ಥರ ಮಾಡ್ಬೋದು ಅಂತ, ಆ ಥರ ಹೇಳ್ತಿದ್ದೀನಿ. ಸೊ ಇಲ್ಲಿ ನಾನು ಮೀಡಿಯಮ್ ಸೈಜು 3 ಆನಿಯನ್ನ ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೀವು ನೋಡ್ತಿರ್ಬೋದು ಯಾವ ಸೈಜಲ್ಲಿ ಇನ್ನು ಹಾಫ್ ಮೂನ್ ಶೇಪಲ್ಲಿ ನಾನು ಒಂದು ಸ್ವಲ್ಪ ಥಿಕ್ನೆಸ್ ಇರೋ ಥರ ನಾನು ಕಟ್ ಮಾಡ್ಕೊಂಡಿದ್ದೀನಿ ಈ ಥರ ಇದರ ಆನಿಯನ್ಸ್ನ. ಸೊ ನೋಡ್ತಿರ್ಬೋದು. ಸೊ ಈ ಥರ ನೀವು ಒಂದು ನಿಮ್ಮ ಮನೆಗೆ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ನೋಡ್ಕೊಂಡು ನೀವು ಕಟ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ 3 ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಹಿಡಿಯಷ್ಟು ಕರಿಬೇವು ಮತ್ತು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪನ್ನ ತೊಗೊಂಡಿದ್ದೀನಿ. ಎರಡೂ ಸೇರಿ ಅರ್ಧ ಹಿಡಿಯಷ್ಟು ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಇವಾಗ ಏನಂದರೆ ಈರುಳ್ಳಿನ ಚೆನ್ನಾಗಿ ಕಿವುಚ್ಬೇಕು. ಈ ಥರ ನೀರಲ್ಲಿ ಹಾಕ್ಕೊಂಡಿರ ಏನು ನೀರು ಏನು ಯೂಸ್ ಮಾಡಲೇಬೇಡಿ ಲಾಸ್ಟ್ವರೆಗೂ ಕೂಡ. ಹಾಗೆ ಚೆನ್ನಾಗಿ ಏನೇನು ಹಾಕಿದ್ದೀರ ಅದನ್ನೆಲ್ಲನೂ ಚೆನ್ನಾಗಿ ನಿಧಾನವಾಗಿ ಕಿವುಚ್ಕೊಳ್ಳಿ. ಯಾಕೆ ನಾನು ಏನು ಹಾಕಿದ್ರೆ ಚೆನ್ನಾಗಿ ಕಿವುಚ್ಕೊಳ್ಳಿ ಅಂದರೆ, ಈರುಳ್ಳಿ ನಿಮಗೆಲ್ಲ ಗೊತ್ತಿರೋ ಥರ ವಾಟ್ರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ನೀವು ಈ ಥರ ಕಿವುಚೋದ್ರಿಂದ ಅದರಲ್ಲಿ ವಾಟ್ರು ಕೂಡ ರಿಲೀಸ್ ಆಗುತ್ತೆ. ಹಾಗೆ ಏನು ನೀವು ಆನಿಯನ್ನ ಹಾಫ್ ಮೂನ್ ಶೇಪಲ್ಲಿ ಕಟ್ ಮಾಡಿದ್ರಿ, ಸೊ ಅದು ಕೂಡ ಸಪ್ರೇಟ್ ಸಪ್ರೇಟ್ ಆಗುತ್ತೆ. ಸೊ ನೀವು ಪಕೋಡ ಹಾಕಬೇಕಾದ್ರೆ ಸಪ್ರೇಟ್ ಸಪ್ರೇಟಾಗಿ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗುತ್ತೆ. ಸೊ ಅದಕ್ಕೆ ಈ ಥರ ಚೆನ್ನಾಗಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಿವುಚ್ಕೊಳ್ಳಿ. ಸೊ ನಾನಿಲ್ಲಿ ಕಡಿಮೆ ಕಡಿಮೆ ಏನು ಚಿಲ್ಲೀಸ್ ತೊಗೊಂಡಿದ್ದೀನಿ, ಗ್ರೀನ್ ಚಿಲ್ಲಿ ಒಂದು 3 ತೊಗೊಂಡಿದ್ದೀನಿ. Because ನಾನು ಲಾಸ್ಟಲ್ಲಿ ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳೋಣ ಅಂತ ಇಲ್ಲಿ ನಾನು ಕಡಿಮೆನೇ ತೊಗೊಂಡಿದ್ದೀನಿ ಚಿಲ್ಲಿ ಪೌಡರ್, ಏನು ಗ್ರೀನ್ ಚಿಲ್ಲಿನ. ನೀವು ಬೇಡ ನಾನು ಗ್ರೀನ್ ಚಿಲ್ಲಿ ಯೂಸ್ ಮಾಡಲ್ಲ, ಚಿಲ್ಲಿ ಪೌಡರೇ ಯೂಸ್ ಮಾಡ್ತೀನಿ ಅನ್ನೋರು ಕೂಡ ಆಬ್ವಿಯಸ್ಲಿ ನೀವು ಬೇಕಾದರೆ ಇಲ್ಲಿ ಗ್ರೀನ್ ಚಿಲ್ಲಿನ ಸ್ಕಿಪ್ ಮಾಡಿ ಲಾಸ್ಟಲ್ಲಿ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಳ್ಳೋದಾಗತ್ತೆ. ಸೊ ನಾನಿಲ್ಲಿ ಚೆನ್ನಾಗಿ ಕಿವುಚಿ ಎಲ್ಲನೂ ಈರುಳ್ಳಿ ಎಲ್ಲ ಸಪ್ರೇಟ್ ಆದಮೇಲೆ ನಾನಿಲ್ಲಿ ಒಂದು ಫುಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಆ್ಯಡ್ ಮಾಡ್ಕೊತಿದ್ದೀನಿ. ನೀವು ನೋಡ್ತಿರ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟು ಎಷ್ಟು ಜನಕ್ಕೆ ಮಾಡ್ತಿದ್ದೀರಾ ಎಷ್ಟಿದೆ ಅಂತ ನೋಡಿಕೊಂಡು ಅಷ್ಟಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ, ಪುಡಿ ಉಪ್ಪನ್ನು. ಹಾಗೆ ನಾನಿಲ್ಲಿ ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿ ಅದಕ್ಕೆ ತಕ್ಕಂತೆ ನೋಡಿಕೊಂಡು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿಕೊಂಡು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು. ಸೊ ಏನು ಇದನ್ನೆಲ್ಲ ಹಾಕ್ಕೊಂಡು ಸ್ಪೈಸಸ್ನ ಏನು ಹಾಕ್ಕೊಂಡಿದ್ದೀನಿ, ಸೊ ಇದನ್ನೆಲ್ಲ ಈಗ ನೀವು ಈರುಳ್ಳಿ ಜೊತೆ ಚೆನ್ನಾಗಿ ಕಿವುಚ್ಬೇಕಾಗತ್ತೆ. ಮತ್ತೆ ಹೇಳ್ತೀನಿ, ವಾಟರ್ ಎಲ್ಲೂ ಅಂದರೆ ಎಲ್ಲೂ ನೀವು ಯೂಸ್ ಮಾಡೋಷ್ಟೇ ಇಲ್ಲ. ನೀವು ಎಷ್ಟು ಫೋರ್ಸ್ಫುಲ್ಲಾಗಿ ನೀವು ಈರುಳ್ಳಿನ ಕಿವುಚ್ತೀರ ಮಸಾಲೆ ಜೊತೆ ಅಷ್ಟು ನೀರು ಹೊರಗಡೆ ಬರುತ್ತೆ. ಏನು ಆನಿಯನಿಂದ ನೀರು ಹೊರಗಡೆ ಬಂದು ಎಲ್ಲ ಮಸಾಲೆ ಕೂಡ ಈರುಳ್ಳಿಗೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಕೂಡ ಅಂಟ್ಕೊಳ್ಳೋದ್ರಿಂದ ಸೊ ನಿಮ್ಗೆ ನೀರಿನ ಅವಶ್ಯಕತೆ ಅನ್ನೋದೇ ಇರೋಲ್ಲ. ತುಂಬ ಚೆನ್ನಾಗಿ ಬರುತ್ತೆ, ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಷ್ಟು ಕ್ರಿಸ್ಪಿಯಾಗಿ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ನೋಡ್ತಿರ್ಬೋದು ನಾನಿಲ್ಲಿ ಕಿವುಚಿದಷ್ಟು ವಾಟ್ರ್ ರಿಲೀಸ್ ಆಗ್ತಾನೆ ಇದೆ ಆನಿಯನ್ನಿಂದ. ಸೊ ನೋಡಿ ಹೆಂಗೆ ಯಾವ ಥರ ಇದೆ ಅಂತ. ಸೊ ನಾನಿಲ್ಲಿ ಈಗ ಎಷ್ಟು ಇಲ್ಲಿ ನಾನು ಒಂದು ಫುಲ್ ಕಪ್ನಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ, ಗ್ರಾಮ್ ಫ್ಲೋರ್ನ ತೊಗೊಂಡಿದ್ದೀನಿ. ಸೊ ಇದಕ್ಕೂ ಅಷ್ಟೇ ನೀವು ನೀರು ಏನೂ ಹಾಕೋಷ್ಟಿಲ್ಲ. ಸೊ ಹಾಗೆ ನುಣ್ಣಗೆ ಈರುಳ್ಳಿ ಜೊತೆನೇ ಕಿವುಚ್ಕೊಂಡ್ರೆ ಸಾಕು, ಆಲ್ಮೋಸ್ಟ್ ನಿಮಗೆ ಏನು ಪಕೋಡಾಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಸೊ ನೀಟಾಗಿ ನಿಧಾನವಾಗಿ ಕಿವುಚ್ಕೊಳ್ಬೇಕಾಗತ್ತೆ. ಸೊ ಯಾಕಂದರೆ ನಾವು ಕಡಲೆ ಹಿಟ್ಟು ಹಾಕಿದ ಮೇಲೆ ಏನು ಸ್ಪೈಸಸ್ನ ಹಾಕಬಾರ್ದು. ಸೊ ಅದಕ್ಕೆ ಮುಂಚೆನೇ ಹಾಕಿ ಕ್ಲೀನಾಗಿ ಎಲ್ಲನೂ ಆಲ್ರೆಡಿ ನಾವು ಹಾಕಿರೋದ್ರಿಂದ ಕ್ಲೀನಾಗಿ ಎಲ್ಲ ಆಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಈಸಿ ಅಂದರೆ ತುಂಬ ಈಸಿ ವೇಯಲ್ಲಿ ಮಾಡ್ಬೋದು. ಕೆಲವರು ಸೋಡಾನ ಹಾಕ್ತಾರೆ, ದಯವಿಟ್ಟು ಸೋಡಾನ ಹಾಕಬೇಡಿ. ಯಾಕೆ ಹಾಕಬೇಡಿ ಅಂತ ಹೇಳ್ತೀನಿ ಅಂದರೆ, ಸೋಡಾ ಫಸ್ಟ್ ಆಫ್ ಆಲ್ ಅಷ್ಟು ಹೆಲ್ತ್ಗೆ ಒಳ್ಳೆಯದೇ ಅಲ್ಲ ಫಸ್ಟ್ ಥಿಂಗ್. ಆಮೇಲೆ ಸೋಡಾ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಮಕ್ಕಳಿಗೂ ಕೂಡ ಅದು ಕೊಡೋದು ಅಷ್ಟು ಒಳ್ಳೆಯದಲ್ಲ. ಸೊ ಸೋಡಾ ಹಾಕ್ದೇನೂ ಕೂಡ ಕ್ರಿಸ್ಪಿಯಾಗಿ ಹೇಗೆ ಮಾಡ್ಬೋದು ಅಂತ ಹೇಳಿ ಇಲ್ಲಿ ನಾನು ತೋರಿಸ್ಕೊಡ್ತಿರೋದು. ಆಲ್ಮೋಸ್ಟ್ ಎಲ್ಲರೂ ಕೂಡ ಮನೇಲಿ ಎಲ್ಲರೂ ಕೂಡ ಫಸ್ಟ್ ನಾನು ಕೂಡ ನಮ್ಮಮ್ಮ ಅವರು ಕೂಡ ಸೋಡಾ ಹಾಕ್ತಾರೆ. ಬಟ್ ನಾನಿಲ್ಲಿ ಈಗ ಎಲ್ರಿಗೂ ನಮ್ಮಮ್ಮ ಹೇಳಿರೋದ್ರಿಂದ ಸೋಡಾ ಯಾವುದಕ್ಕೂ ಹಾಕಲ್ಲ. ನಾನು ಬರೀ ಸೋಡಾ ಮನೇಲಿ ಎಮರ್ಜೆನ್ಸಿಗೆ ಏನಾದರೂ ಇರಲಿ, ಅಕಸ್ಮಾತ್ ಬಾಟಲ್ಸ್ ಏನಾದರೂ ಕ್ಲೀನ್ ಮಾಡೋಕ್ಕೆ, ಸೊ ಈ ಥರದಕ್ಕೆ ನಾನು ಸೋಡಾ ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ಅಡುಗೆಗೆ ನಾನು 99% ನಾನು ಏನಕ್ಕೂ ಸೋಡಾ ಯೂಸ್ ಮಾಡೋದಿಲ್ಲ. Because ಮಕ್ಕಳು ಕೂಡ ತಿಂತಾರೆ. ಸೊ ಆಮೇಲೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ನಾವು ದೊಡ್ಡೋರು ತಿನ್ನೋದ್ರಿಂದನೂ, ಸೊ ಅದಕ್ಕೋಸ್ಕರ. ಸೊ ನೋಡ್ತಿರ್ಬೋದು ನಾನಿಲ್ಲಿ ಕಡಲೆ ಹಿಟ್ಟು ಹಾಕಿ ಚೆನ್ನಾಗಿ ಕಿವುಚ್ಕೊಂಡ್ರಿಂದ ಆಲ್ಮೋಸ್ಟ್ ಕಡಲೆ ಹಿಟ್ಟು ಎಲ್ಲನೂ ಈರುಳ್ಳಿ ಜೊತೆ ಚೆನ್ನಾಗಿ ಮಿಕ್ಸಪ್ ಆಗಿದೆ. ಸೊ ಇಷ್ಟೊಂದು ದೊಡ್ಡ ತವ ಅವಶ್ಯಕತೆ ಇಲ್ಲ. ನಾನು ಇದನ್ನು ಬೇಕಾದರೆ ಒಂದು ಚಿಕ್ಕ ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಶಿಫ್ಟ್ ಮಾಡ್ಕೊತೀನಿ. ನೋಡ್ತಿರ್ಬೋದು ಇನ್ನೂ ಕಿವುಚಿದ್ರೆ ಇನ್ನೂ ವಾಟರ್ ಬರೋ ಥರನೇ ಇದೆ, ಅಷ್ಟು ವಾಟರ್ ರಿಲೀಸ್ ಆಗ್ತಿದೆ ಆನಿಯನಲ್ಲಿ. ನಾವು ಕಿವುಚಿದಷ್ಟು ರಿಲೀಸ್ ಆಗ್ತಿದೆ ಅಂದಾಗ ನಾವು ವಾಟ್ರ್ ಆ್ಯಡ್ ಮಾಡೋದೇ ಅವಶ್ಯಕತೆ ಇಲ್ಲ ಅಲ್ಲ. ಸೊ ಅದಕ್ಕೆ ನಾನು ಒಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ಆಯಿಲ್ ರೆಡಿ ನಾನು ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಸೊ ನಾನು ಏನೇ ಫ್ರೈ ಮಾಡಿಕೊಂಡ್ರು ಆಯಿಲಲ್ಲಿ ಚಿಕ್ಕ ಬಾಣಲಿಯಲ್ಲೇ ಮಾಡ್ಕೊತೀನಿ. Because oil ಒಂದ್ಸಲ ಏನಾದರೂ ಆಯಿಲಲ್ಲಿ ಕರೆದ್ಮೇಲೆ ಆಯಿಲ್ ಟೇಸ್ಟೇ ಚೇಂಜ್ ಆಗುತ್ತೆ. ಮತ್ತು ಆ ಆಯಿಲಲ್ಲಿ ಏನಾದರೂ ಮಾಡಿದ್ರೂ ಕೂಡ ಒಂದು ಸ್ವಲ್ಪ ಫ್ಲೇವರ್ ನಾವೇನು ಕರೆದಿರ್ತೀವಿ ಹಿಂದೆ ಅದೇ ಫ್ಲೇವರ್ ಒಂದು ಸ್ವಲ್ಪ ಇರುತ್ತೆ. ಸೊ ಅದಕ್ಕೆ ನಾನು ಚಿಕ್ಕ ಚಿಕ್ಕ ಏನು ಬಾಣಲಿ ಇಟ್ಟು ಚಿಕ್ಕದಾಗಿ ಆಯಿಲ್ ಹಾಕಿ ಅದರಲ್ಲೇ ಫ್ರೈ ಮಾಡ್ಕೊಳಕ್ಕೆ ಹೇಳ್ತೀನಿ. ಇನ್ ಕೇಸ್ ನಾವು ದೊಡ್ಡ ಬಾಣಲಿ ಇಕ್ಕಿದ್ರೆ ಜಾಸ್ತಿ ಆಯಿಲ್ ಹಾಕಬೇಕಾಗತ್ತಲ್ವ, ಸೊ ಅದಕ್ಕೆ ನಾನು ಆ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ಚಿಕ್ಕದಾಗೆ ಇಟ್ಟು ನಿಧಾನವಾಗಿ ಆಗಲಿ ಅಂತ ಚಿಕ್ಕ ಬಾಣಲಿಯಲ್ಲೇ ಇಟ್ಟು ನಾನೆಲ್ಲ ಫ್ರೈ ಮಾಡ್ಕೊಳ್ತೀನಿ. ಸೊ ಫಸ್ಟ್ ನೀವು ಏನು ಪಕೋಡನ ಆಯಿಲಲ್ಲಿ ಹಾಕ್ತೀರ ಅವಾಗ ಏನು ಒಂದು 2 to 3 minutes ಏನು ಕೂಡ ಅದನ್ನು ಏನು ರಿವರ್ಸ್ ಹಾಕೋದಾಗಲಿ ಮಿಕ್ಸ್ ಮಾಡೋದಾಗಲಿ ಏನು ಮಾಡಬೇಡಿ. ಹೆಂಗೆ ಹಾಕಿರ್ತೀರೋ ಹಾಗೆ ಒಂದು 2 to 3 ಮಿನಿಟ್ಸ್ವರೆಗೂ ಬಿಟ್ಬಿಡಿ. ಆಮೇಲೆ ಒಂದು 3 ಮಿನಿಟ್ಸ್ ಆದಮೇಲೆ ಮತ್ತೆ ರಿವರ್ಸ್ ಹಾಕಿ ಬೇಯಿಸೋದಕ್ಕೆ, ಅದೇನು ಫ್ರೈ ಮಾಡೋದಕ್ಕೆ ಟ್ರೈ ಮಾಡಿ. ಫಸ್ಟ್ ಹಾಕಿದಾಗ ನಾನು ಯಾಕೆ ನಿಮಗೆ ಏನು ಅದರಲ್ಲಿ ಮಿಕ್ಸ್ ಮಾಡಬೇಡಿ ಅಂತ ಹೇಳಿದೆ ಅಂತ ನಿಮಗೆ ಲಾಸ್ಟಿಗೆ ಗೊತ್ತಾಗುತ್ತೆ. ನೋಡ್ತಿರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಆಲ್ರೆಡಿ ಇನ್ನೂ ಒಂದು 60% ಆಗಿದೆ. ಆಲ್ರೆಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಕಲರ್ಫುಲ್ಲಾಗಿ ಅಂತಲೂ. ನಾನು ಅರಿಶಿನ ಪುಡಿ ಕೂಡ ನೀವು ನೋಡಿದ್ದೀರಲ್ಲ, ಅರಿಶಿನ ಪುಡಿ ಕೂಡ ನಾನು ಏನೂ ಯೂಸ್ ಮಾಡಿಲ್ಲ. ಸೊ ಹಾಕ್ದೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡ್ತಿರ್ಬೋದು ನೀವೇ. ಆನಿಯನ್ ಫ್ಲೇವರ್ ಮಾತ್ರ ಏನು ಫ್ರೈ ಮಾಡಿರೋ ಆನಿಯನ್ ಫ್ಲೇವರ್ ಮಾತ್ರ ಮೂಗತ್ರ ಹೋಗ್ತಾ ಇದ್ದಂಗೆ ಸ್ಮೆಲ್ ತಗ್ಲುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಆ್ಯಕ್ಚುಲಿ ನಾನು ಇದು 4 to 5 times ಅನಿಸುತ್ತೆ ಮಾಡೋದು. ತುಂಬಾ ಇಷ್ಟ, ತುಂಬ ಬೇಗ ಆಗುತ್ತೆ, ತುಂಬ ಈಸಿ ಇಂಗ್ರೀಡಿಯೆಂಟ್ಸ್ ಬೇಕು ಅಷ್ಟೇ. ಸೊ ನಾನು ಆಲ್ರೆಡಿ ಇದೆಲ್ಲ ಫ್ರೈ ಆಗಿದೆ ಆಲ್ಮೋಸ್ಟ್. ಇದನ್ನು ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಸೊ ಆಯಿಲ್ ಸ್ವಲ್ಪ ಕಡಿಮೆ ಎಳೆಯುತ್ತೆ, ಈ ಥರ ಒಂದು ಸ್ವಲ್ಪ ಫ್ರೈ ಮಾಡೋದ್ರಿಂದ ಇದು ಆಯಿಲ್ ಕಡಿಮೆ ಎಳೆಯುತ್ತೆ. ಬಟ್ ಇರೋದ್ರಲ್ಲಿ ಆಯಿಲ್ನ ಫಿಲ್ಟರ್ ಮಾಡಬೇಕು ಅಂದರೆ ಟಿಶ್ಯೂ ಪೇಪರ್ನ ಹಾಕಿ ನಾನು ಫಿಲ್ಟರ್ ಮಾಡ್ತೀನಿ. ಸೊ ನೆಕ್ಸ್ಟ್ ನೋಡ್ತಿರ್ಬೋದು ನಾನು ಯಾವ ಥರ ಬಿಡ್ತಿದ್ದೀನಿ ಅಂತ. ಸೊ ನಾನು ಮತ್ತೆ ಹೇಳ್ತೀನಿ, ಬಿಟ್ಟ ಮೇಲೆ ಏನು ಕೂಡ ಮಿಕ್ಸ್ ಮಾಡಬೇಡಿ, ಹಾಗೆ ರಿವರ್ಸ್ ಹಾಕೋದು ಇನ್ನೊಂದು ಕಡೆ ಬೇಯಲಿ ಅಂತ ಆ ಥರದ್ದೇನು ಮಾಡೋ ಅವಶ್ಯಕತೆ ಇಲ್ಲ. ಒಂದು 2 to 3 minutes ಬಿಟ್ಟರೆ ಅದೇ ಕೂಡ ಫ್ರೈ ಆಗಿ ಮೇಲೆ ತೇಲ್ಕೊಂಡು ಬಂದಾಗ ನೀವು ಆಗ ರಿವರ್ಸ್ ಮಾಡಿದರೆ ಚೆನ್ನಾಗಿ ಬೇಯುತ್ತೆ. ಈಗ ಯಾಕೆ ಹೇಳ್ತಿದ್ದೀನಿ ಅಂತಂದರೆ ನೀವೇನು ಮಿಕ್ಸ್ ಮಾಡಬೇಡಿ ಅಂತ. ನೀವು ಇಲ್ಲಿ ನೋಡ್ತಿರ್ಬೋದು ನಾನೆಲ್ಲ ಫುಲ್ ಖಾಲಿ ಎಣ್ಣೆಯಲ್ಲೆಲ್ಲ ಎತ್ತು ಸರ್ವ್ ಮಾಡ್ಕೊಂಡ್ಮೇಲೆ ಪಕೋಡನ ಎಣ್ಣೆಯಲ್ಲಿ ಎಲ್ಲೂ ಕೂಡ ಪೌಡರ್ ಪೌಡರ್ ಥರ ಮತ್ತು ಎಲ್ಲೂ ಏನು ಆನಿಯನ್ನಿಂದ ಕಡಲೆ ಹಿಟ್ಟು ಎಲ್ಲೂ ಸಪ್ರೇಟ್ ಆಗಿಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ. ನೋಡ್ತಿರ್ಬೋದು ಇಲ್ಲಿ ನಾನು ಆಲ್ರೆಡಿ ರೆಡಿ ಆಗಿದೆ ಪಕೋಡ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತಿದೆ. ತುಂಬ ಅಂದರೆ ನಾನು ಹೇಳ್ತಿಲ್ಲ, ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ರುಚಿಯಾಗಿ ಬರುತ್ತೆ. ಅದ್ರ ಪುದೀನ ಫ್ಲೇವರು, ಆನಿಯನ್ನು ಕ್ರಿಸ್ಪಿ ಆಗಿರೋದು, ಆನಿಯನ್ ಫ್ರೈ ಮಾಡಿರೋ ಫ್ಲೇವರು ಸಖತ್ತಾಗಿ ಬಂದಿತ್ತು. ಸೊ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅಂದ್ಕೊತಿದ್ದೀನಿ. ಸೊ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನಿಮ್ಗೆ ಯಾವ ಥರ ಫುಡ್ ವ್ಲಾಗ್ಸ್ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಬಂದು ಕಮೆಂಟ್ ಮಾಡಿ, ನಾನು ಅದನ್ನು ಟ್ರೈ ಮಾಡಿ ತೋರಿಸ್ತೀನಿ. So thank you.